70 ವರ್ಷದಿಂದ ನಮ್ಮ ಮಾವನವರು ಅಂಗಡಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರ ತಂದೆಯ ಕಾಲದಿಂದಲೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ 2-3 ಹಿಂದೆ 2-3 ತಿಂಗಳಿಂದ ಸತೀಶ ಮತ್ತು ವಿಜಯ ಎಂಬಾತ ಇಬ್ಬರು ಅಣ್ಣ ತಮ್ಮಂದಿರು ಇಬ್ಬರು ತಿಂಗಳು ತಿಂಗಳು ಬಂದು ನಮಗೆ ಕಿರುಕುಳ ಕೊಡೋದು, ಈ ಥರ ವಿಡಿಯೋ ಮಾಡೋದು, ವೈರಲ್ ಮಾಡೋದು. ಒಬ್ಬ ಬಂದ ವೈರಲ್ ಮಾಡಿದ, ಆಗ ನಾನೇ ಇರಲಿಲ್ಲ, ನಮ್ಮ ಮಾವವರು ಮಾತ್ರ ಇದ್ದರು. 2-3 ಚೀಲಗಳನ್ನು ಒಳಗೆ ಬಂದು ತಂಬು ಕೊಟ್ಟು ನಮ್ಮದೇ ಚೀಲ ನಮ್ಮದೇ ಅಕ್ಕಿ ಅಂತ ಎಲ್ಲ ತಗೊಂಡು ಹೋಗಿದ್ದಾನೆ. ನಮ್ಮ ಅಂಗಡಿಯಲ್ಲಿದ್ದ ಚೀಲಗಳನ್ನೆಲ್ಲ ತಗೊಂಡು ಹೋಗಿದ್ದಾನೆ. ಮತ್ತೆ ಇನ್ನು 2 ತಿಂಗಳ ಹಿಂದೆ
ಕಟೀಲಿನ ಗೋಣಿಚೀಲ ಸಮಸ್ಯೆ ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟತೆ.
ಕಂಪ್ಲೇಂಟ್ ಕೊಟ್ಟಿದ್ದೇನೆ ನಾನು, ಡಿಲೀಟ್ ಮಾಡಿಸ್ತೇನೆ ಅಂತ ಹೇಳಿ ನಾವು ವಾಪಸ್ ಬಂದ್ವಿ. ಅದು ನೆಕ್ಸ್ಟ್ ಡೇ ಕೂಡ ಹಾಗೆ ಉಂಟು. ಇನ್ನು.
ಇತ್ತೀಚೆಗೆ ವೈರಲ್ ಆದ ಕಟೀಲು ಪರಿಸರದ ನ್ಯಾಯಬೆಲೆ ಅಂಗಡಿಯೊಂದರ ಗೋಣಿಚೀಲ ಸಮಸ್ಯೆಯ ಕುರಿತಾದ ಸ್ಪಷ್ಟತೆಯನ್ನು ನೀಡುವ ಸಲುವಾಗಿ ನಗರದ ಪತ್ರಿಕಾ ಭವನದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಸರಕಾರಿ ಪಡಿತರ ವಿತರಕರ ಸಂಘದ ಅಧ್ಯಕ್ಷರಾದ ಕೇಶವಮೂರ್ತಿ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಸುದ್ದಿಗೋಷ್ಠಿಯಲ್ಲಿ ಕಟೀಲು ಪರಿಸರದ ನ್ಯಾಯಬೆಲೆ ಪಡಿತರ ವಿತರಕರಾದ ದೀಪಾ ನಾಯಕ್ ಮಾತನಾಡಿ, ಇತ್ತೀಚೆಗೆ ಮಂಗಳೂರಿನ ಕಟೀಲು ಪರಿಸರದ ನ್ಯಾಯಬೆಲೆ ಅಂಗಡಿಯೊಂದರಲ್ಲಿ ಗ್ರಾಹಕರಾದ ಸತೀಶ್ ಮತ್ತು ವಿಜಯ್ ಎಂಬಾತ ಚಿತ್ರೀಕರಿಸಿದ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಈ ವಿಡಿಯೋದಲ್ಲಿ ಗೋಣಿಚೀಲ ಉಚಿತವಾಗಿ ನೀಡುವಂತೆ ಗ್ರಾಹಕರು ಅಂಗಡಿದಾರರನ್ನು ಬೆದರಿಸುವ ವಿಡಿಯೋ ಇದಾಗಿದೆ. ಆ ವಿಡಿಯೋ ವೀಕ್ಷಿಸಿದ ನಂತರ ಸಾರ್ವಜನಿಕರಲ್ಲಿ ತಪ್ಪು ಕಲ್ಪನೆ ಮೂಡಿದ್ದು, ಈ ವಿಚಾರವು ಸರಿ ಎಂದು ತಿಳಿದು ಸಾರ್ವಜನಿಕರು ಎಲ್ಲ ನ್ಯಾಯಬೆಲೆ ಅಂಗಡಿದಾರರನ್ನು ವಕ್ರ ದೃಷ್ಟಿಯಲ್ಲಿ ನೋಡುತ್ತಿದ್ದಾರೆ ಎಂದು ಕಳವಳ ವ್ಯಕ್ತಪಡಿಸಿದರು. ಕರ್ನಾಟಕ ಸರ್ಕಾರದ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಉಪಕಾರ್ಯದರ್ಶಿಯವರು ದಿನಾಂಕ 13/4/2016ರಂದು ಕರ್ನಾಟಕ ರಾಜ್ಯಪಾಲರ ಆದೇಶ ಅನುಸಾರ ನೀಡಿದ ಸರ್ಕಾರದ ಆದೇಶ ಸಂಖ್ಯೆ 2.16ರ ಪ್ರಕಾರ ನ್ಯಾಯಬೆಲೆ ಅಂಗಡಿದಾರರಾದ ಮಾಲಕರುಗಳಿಗೆ ನೀಡಲಾಗುತ್ತಿರುವ ಲಾಭಾಂಶಕ್ಕೆ ಸಂಬಂಧಿಸಿದಂತೆ ನಗದು ಹಾಗೂ ವಸ್ತು ರೂಪದಲ್ಲಿ ಲಾಭಾಂಶದ ಪ್ರಸ್ತಾವನೆ ನೀಡಲಾಗಿದೆ. ಅಲ್ಲದೆ 2018ರಲ್ಲಿ ಜಾರಿಗೆ ಬಂದ ನಿಯಮ ಹೇಳುವಂತೆ ನ್ಯಾಯಬೆಲೆ ಅಂಗಡಿದಾರರಿಗೆ ಪ್ರತಿ ಕ್ವಿಂಟಲಿಗೆ ಲಾಭಾಂಶವನ್ನು ರೂಪಾಯಿ 56 ಎಂದು ನಿಗದಿಪಡಿಸಿದ್ದು, ಈ ಪೈಕಿ ರೂಪಾಯಿ 36 ನಗದು ರೂಪದಲ್ಲಿ ಹಾಗೂ 20 ಪ್ರತಿ ಕ್ವಿಂಟಲಿನ 2 ಗೋಣಿಚೀಲಗಳ ರೂಪದಲ್ಲಿ ಎಂದು ಸೂಚಿಸಲಾಗಿದೆ. ಈ ನಿಯಮ ತಿಳಿಯದೆ ಗ್ರಾಹಕ ಈ ರೀತಿಯ ವರ್ತನೆ ಸರಿಯಲ್ಲ.
ನಮಗೆ ಸರ್ಕಾರದಿಂದ ಗೋಣಿ ಚೀಲ ಕೊಡ್ತಾರೆ, ಅದು ನಮ್ಗೆ ಕೊಡ್ಲಿಕ್ಕಿಲ್ಲ. ನಮ್ಮ ಕಮಿಷನ್ ಬೇಸಲ್ಲಿ ನಮ್ಗೆ 56 ರೂಪಾಯಿ ಕಮಿಷನ್ ಬರ್ತದೆ ಒಂದು ಕ್ವಿಂಟೋಲಿಗೆ. ಆ 56 ರೂಪಾಯಿ ಅದರಲ್ಲಿ ವಸ್ತು ರೂಪದಲ್ಲಿ ಹಾಗೂ ನಗದು ರೂಪದಲ್ಲಿ ಆ ಕಮಿಷನ್ ನಮಗಿದೆ. ವಸ್ತು ರೂಪದಲ್ಲಿ ನಗದು ರೂಪದಲ್ಲಿ 36 ರೂಪಾಯಿ ಬಂದರೆ ಈ ಕ್ವಿಂಟೋಲಿಗೆ 2 ಗೋಣಿಗೆ 20 ರೂಪಾಯಿ ಆಗ್ತದೆ. 56 ರೂಪಾಯಿ ಆ ಥರ ಕಮಿಷನ್ ನಮಗೆ ಬರ್ತದೆ. ಇವರು ಹೇಳುದು ಅದು ನಮಗೆ ಫ್ರೀಯಾಗಿ, ನಿಮಗೆ ಫ್ರೀಯಾಗಿ ಬರುವುದು, ಅದು ನಮ್ಗೆ ಕೊಡಬೇಕು. ಆ ಥರ ವೈರಲ್ ಮಾಡಿದ್ದಾನೆ. ಇವರಿಗೆ ಈ ಹೆಂಗಸರ ಮೇಲೆ ಅವನು ದಬ್ಬಾಳಿಕೆ ಮಾಡಿ ಅದನ್ನು ತಗೊಂಡೋಗಿ, ಇವರ ಪರ್ಮಿಷನ್ ಇಲ್ಲದೆ ಅದನ್ನು ತಗೊಂಡೋಗಿ ಆ ಥರ ವಿಡಿಯೋಲ್ಲಿ ವೈರಲ್ ಮಾಡ್ತಾ ಇದ್ದಾರೆ.
ಅಲ್ಲ, ಸರ್ಕಾರದ ಆರ್ಡರ್ ಇದೆ
ಅದು ಇಲ್ಲಿ ಅಲ್ಲ, ಈಗ ರಾಜ್ಯದಲ್ಲಿ ಹಲವು ಕಡೆ ಆಗ್ತಾ ಇದೆ. ಈ ಆದ ನಂತರ ಸಕಲೇಶಪುರ, ಹಾಸನ ಕೆಲವು ಕಡೆ ಆಗ್ತಾ ಇದೆ ಇದು.
ದಕ್ಷಿಣ ಕನ್ನಡ ಜಿಲ್ಲಾ ಸರಕಾರಿ ಪಡಿತರ ವಿತರಕರ ಸಂಘದ ಅಧ್ಯಕ್ಷರಾದ ಕೇಶವಮೂರ್ತಿ ಮಾತನಾಡಿ, One Nation One Ration Card ಎಂಬ ಕೇಂದ್ರ ಸರ್ಕಾರದ ಆದೇಶದಂತೆ ನಾವು ಯಾವುದೇ ಅರ್ಹ ವ್ಯಕ್ತಿ ಅಕ್ಕಿ ಕೇಳಿದರೂ ಕೊಡಬೇಕಾಗಿರುವುದರಿಂದಲೂ ನಮ್ಮ ರಾಜ್ಯದ ಮಾಜಿ ಆಹಾರ ಸಚಿವರು, ರಾಜ್ಯದ ಸಭಾಪತಿ ಆಗಿರುವ UT Khader ಅವರು ಇತ್ತೀಚೆಗಿನ ವಿಧಾನಸಭೆಯ ಕಲಾಪದಲ್ಲಿ ಎಲ್ಲ ಪಡಿತರ ಅಂಗಡಿದಾರರಿಗೆ ಹೆಚ್ಚುವರಿಯಾಗಿ 10% ಅಕ್ಕಿ ವಿತರಿಸಬೇಕೆಂದು ತಿಳಿಸಿರುವುದರಿಂದಲೂ ಆದ ಕಾರಣ ಜಾರಿ ಮಾಡಬೇಕಾಗಿಯೂ ಅಲ್ಲದೆ APL ಕಾರ್ಡ್ದಾರರಿಗೂ ಅಕ್ಕಿಯನ್ನು ನೀಡಬೇಕೆಂದು ಅವರು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಭಾಸ್ಕರ್ ಸಾಲಿಯನ್, ಕೋಶಾಧಿಕಾರಿ ಫೈರೋಜ್ ಡಿಎಂ, ನಿತ್ಯಾನಂದ ಮುಂತಾದವರು ಉಪಸ್ಥಿತರಿದ್ದರು.
ಅಂತಾದರೆ ಅವನಿಗೆ BPL ಕಾರ್ಡನ್ನು ಕೊಟ್ಟದ್ದು ಅವರ ತಪ್ಪು. ಅದರ ಅರ್ಥ ಅವರು ಪರಿಶೀಲಿಸದೆ ಕೊಟ್ಟಿದ್ದಾರೆ ಅಂತದಾಯಿತು. ಆದರೆ ಫುಡ್ ಇನ್ಸ್ಪೆಕ್ಟರ್ಗೆ ನಾವು ಕಂಪ್ಲೇಂಟ್ ಮಾಡಿದರೆ ಅವರು ಯಾವುದೇ ರಿಯಾಕ್ಷನ್ ಇಲ್ಲ. ಎರಡನೇದು, ಒನ್ ನೇಷನ್ ಒನ್ ಕಾರ್ಡ್ ಅಂತ ಹೇಳಿಕೊಂಡು ಕೇಂದ್ರ ಸರ್ಕಾರ ಆದೇಶ ಮಾಡಿದೆ, ಸಾಧಾರಣ ಒಂದು ಕೊರೋನಾ ಟೈಮಿನ ನಂತರ. ಆದರೆ ಮಂಗಳೂರಿನಲ್ಲಿ ಮೊದಲು ಒಂದು ವರ್ಷ ಸರಿಯಾಗಿ ನಡೀತಿತ್ತು, ಎಡಿಷನಲ್ ಅಕ್ಕಿ ಕೊಡ್ತಿದ್ರು. ಆದರೆ ಇವಾಗ ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಕೇಳುವಾಗ ಅಕ್ಕಿ ಸ್ಟಾಕ್ ಇಲ್ಲ ಅಂತ ಹೇಳ್ತಾರೆ. ಆದರೆ ಹೊರ ರಾಜ್ಯದಿಂದ ಬಂದವರಾಗಲಿ, ಯಾಕಂದರೆ ಮಂಗಳೂರಿನಲ್ಲಿ ಇವತ್ತು ಕಾರ್ಮಿಕರು ವಲಸೆ ಬಂದು ಇಲ್ಲಿ ಜಾಸ್ತಿ ಇದ್ದಾರೆ. ಆದರೆ ಅವರಿಗೆ ಯಾವುದೇ ಥರದ ಉಪಯೋಗ ಈ ಒನ್ ನೇಷನ್ ಒನ್ ಕಾರ್ಡ್ನಲ್ಲಿ ಆಗೋದಿಲ್ಲ. ಅಧಿಕಾರಿಗಳಲ್ಲಿ ಕೇಳಿದರೆ ನಮ್ಮಲ್ಲಿ ಅಕ್ಕಿ ಇಲ್ಲ ಅಂತ ಹೇಳ್ತಾರೆ. ಮತ್ತು ನಾವು ಕೊಡುವ.